Challenging star Darshan ಅವರ ಬಹುನಿರೀಕ್ಷಿತ ಸಿನಿಮಾ ಡೆವಿಲ್ ಇಂದು ರಿಲೀಸ್ ಆಗಿದೆ. ಈ ಸಿನಿಮಾ ಬಿಡುಗಡೆ ಆಗ್ತಾ ಇರುವ ಹೊತ್ತಿನಲ್ಲಿ ಚಾಲೆಂಜಿಂಗ್ ಸ್ಟಾರ್ ಜೈಲಿನಲ್ಲಿದ್ದಾರೆ. ಇಂಥದ್ದೇ ಒಂದು ಘಟನೆ 2011ರಲ್ಲೂ ಜರುಗಿತ್ತು. ಅದೇ ರೀತಿ ಘಟನೆ ಮತ್ತೆ ಮರುಕಳಿಸಿದೆ. 2011ರಲ್ಲೂ ನ್ಯಾಯಾಂಗ ಬಂಧನದಲ್ಲಿದ್ದಾಗ ಸಾರಥಿ ಸಿನಿಮಾ ರಿಲೀಸ್ ಆಗಿ ಬ್ಲಾಕ್ ಬಾಸ್ಟರ್ ಆಗಿತ್ತು. ಹೀಗಾಗಿ ಡೆವಿಲ್ಗೂ ಆ ಅದೃಷ್ಟ ಮರುಕಳಿಸುತ್ತದೆಯೇ ಎಂಬ ಕುತೂಹಲ ಇಂಡಸ್ಟ್ರಿ ಹಾಗೂ ಅಭಿಮಾನಿಗಳಲ್ಲಿ ಹೆಚ್ಚಾಗಿದೆ. ಡೆವಿಲ್ ಸಿನಿಮಾ ಈಗಾಗಲೇ ಪ್ರೇಕ್ಷಕರಲ್ಲಿ ದೊಡ್ಡ ನಿರೀಕ್ಷೆ ಕ್ರಿಯೇಟ್ ಮಾಡಿತ್ತು. ಮುಂಜಾನೆಯಷ್ಟೇ ವಿಶೇಷ ಶೋಗಳನ್ನ ಏರ್ಪಡಿಸಲಾಗಿತ್ತು. ದರ್ಶನ್ ಜೈಲಿನಲ್ಲಿರುವ ಹಿನ್ನೆಲೆಯಲ್ಲಿ ಚಿತ್ರತಂಡವೇ ಪ್ರಚಾರದ ಮುನ್ನಡೆಯನ್ನ ಹಿಡಿದಿದೆ. ದರ್ಶನ್ ಅವರು ಸದ್ಯ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲಿನಲ್ಲಿದ್ದಾರೆ. ಮೊದಲು ಅವರಿಗೆ ಜಾಮೀನು ಸಿಕ್ಕಿದ್ರು. ಸುಪ್ರೀಂ ಕೋರ್ಟ್ ಜಾಮೀನನ್ನ ರದ್ದುಪಡಿಸಿದ ನಂತರ ಅವರು ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಒಳಗಾದ್ರು. ಡೆವಿಲ್ ಸಿನಿಮಾದ ಶೂಟಿಂಗ್, ಡಬ್ಬಿಂಗ್, ಪೋಸ್ಟ್ ಪ್ರೊಡಕ್ಷನ್ ಎಲ್ಲವೂ ಮುಗ್ದಿದ್ರಿಂದ ನಟ ಇಲ್ಲದಿದ್ರೂ ಸಿನಿಮಾ ಬಿಡುಗಡೆಯ ನಿರ್ಧಾರ ಕೈಗೊಳ್ಳಲಾಗಿತ್ತು. ಈ ಪರಿಸ್ಥಿತಿ ಹೊಸದಲ್ಲ. 2011ರಲ್ಲಿ ಇದೇ ರೀತಿ ಜರುಗಿತ್ತು. ಆ ಸಮಯದಲ್ಲಿ ದರ್ಶನ್ ಅವರ ಸಾರಥಿ ಸಿನಿಮಾ ಬಿಡುಗಡೆಯಾಗಿದ್ದು, ಅದನ್ನು ಅವರ ಸಹೋದರ ದಿನಕರ್ ನಿರ್ದೇಶಿಸಿದ್ರು. ಆದರೆ ಸಿನಿಮಾ ರಿಲೀಸ್ ಆಗುವಾಗ ದರ್ಶನ್ ಜೈಲಿನಲ್ಲಿದ್ರು. ಕಾರಣ ಅವರು ಪತ್ನಿ ವಿಜಯಲಕ್ಷ್ಮಿ ಅವರ ಮೇಲೆ ಹಲ್ಲೆ ನಡೆಸಿದ ಆರೋಪ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಜೈಲಿನಲ್ಲಿದ್ದಾಗಲೇ 2011ರಲ್ಲಿ ಸಾರಥಿ ಸಿನಿಮಾ ತೆರೆಗೆ ಅಪ್ಪಳಿಸಿ ಭರ್ಜರಿ ಕಲೆಕ್ಷನ್ ಮಾಡಿತು. ದರ್ಶನ್ ಜೈಲಿನಲ್ಲಿದ್ದಾಗಲೇ ಸಾರಥಿ ಸಿನಿಮಾ ಬಿಡುಗಡೆಯಾಯಿತು. ನಂತರ ಅದು ಆ ವರ್ಷದ ಅತ್ಯಂತ ದೊಡ್ಡ ಹಿಟ್ ಆಗಿ ಭಾರಿ ಕಲೆಕ್ಷನ್ ದಾಖಲಿಸಿತು. ಈಗ ಇದೇ ಮಾದರಿ ಪರಿಸ್ಥಿತಿಯಲ್ಲಿ ಡೆವಿಲ್ ಚಿತ್ರ ಬಿಡುಗಡೆಯಾಗ್ತಾ ಇರುವುದು ಸಿನಿಮಾ ಕ್ಷೇತ್ರದಲ್ಲಿ ಚರ್ಚೆಗೆ ಗ್ರಾಸವಾಗಿದೆ. 2011ರ ಸಾರಥಿಯ ಭಾಗ್ಯ ಡೆವಿಲ್ಗೂ ಸಿಗುತ್ತಾ? ಕಾದು ನೋಡಬೇಕು. ದರ್ಶನ್ ಗೈರು ಹಾಜರಾತಿ ಬಾಕ್ಸ್ ಆಫೀಸ್ಗೆ ನಷ್ಟ ಉಂಟು ಮಾಡುತ್ತಾ ಅಥವಾ ಈ ಸಿನಿಮಾ ಮತ್ತೊಂದು ಬಂಪರ್ ಹಿಟ್ ಆಗುತ್ತಾ? ಕಾದು ನೋಡಬೇಕು.